ಎಲ್ಲರಿಗೂ ನಮಸ್ಕಾರ, ಮತ್ತು ನನ್ನ ಹೊಸ ವ್ಲಾಗ್ಗೆ ನಿಮಗೆ ಸ್ವಾಗತ. ಗಾಡಿ ವಾರ್ಮಪ್ ಆಗ್ತಾ ಇದೆ. ಸೊ ಇವಾಗ ಪಯಣ ಬ್ಯಾಕ್ ಟು ಬ್ಯಾಂಗ್ಳೂರ್ ಅಂತ ನೋಡುವ ಹೆಂಗಾಗುತ್ತೆ ಅಂತ ಬನ್ನಿ. ಸೊ ಪ್ಲ್ಯಾನ್ ಏನಂದರೆ ಇಲ್ಲಿಂದ ಹೊಸಪೇಟು, ಆಮೇಲೆ ಹೊಸಪೇಟಿಂದ ಬೆಂಗಳೂರು ಅಂತ ಆಗಿದೆ ಪ್ಲ್ಯಾನು. ಬನ್ನಿ, ಜರ್ನಿ ಹೆಂಗಿರುತ್ತೆ ಅಂತ ನೋಡುವ. ರೈಟ್, ಬ್ಲೂಟೂತ್ನ ಆನ್ ಮಾಡಿ ಹಾಡನ್ನ ಹಾಕೊಳ್ಳೋದಷ್ಟೆ. ಕಾಪಾಡಪ್ಪ. ಸೊ ಫೈನಲಿ ಹೊರಟಿದ್ದೀವಿ. ಗುಡ್, ನೋಡೋಣ ಎಷ್ಟು ಗಂಟೆ ಆಗುತ್ತೆ ಅಂತ ಬೆಂಗಳೂರು ರೀಚ್ ಆಗೋಕ್ಕೆ. ಮೋಸ್ಟ್ಲಿ ವಿಜಯಪುರ ಟನಲ್ ಇದು. ಟನಲ್ ಗಾಡಿ ಸೌಂಡ್ ಸೂಪರ್ ಆಗಿ ಬರುತ್ತೆ. ಸೊ ಇಲ್ಲಿಂದ ಹೊಸಪೇಟೆ ರೀಚ್ ಆದೆ. ಇಲ್ಲಿಂದ Chitradurga hundred and thirty two kilometres ಇದೆ ಇನ್ನು. ಬ್ಯಾಂಗ್ಳೂರು ಇಲ್ಲಿಂದ three hundred thirty three kilometres ಇದೆ. ಸಿಕ್ಸ್ ಅವರ್ಸ್ ಅಂತ ಇದೆ. ಹನ್ನೊಂದು ಗಂಟೆ ಇ ಟಿ ಅಂತ ತೋರಿಸ್ತಾ ಇದೆ. ನೋಡುವ ಬನ್ನಿ. ಆಯಿತು, ಅದಕ್ಕೆ ಒಂದು ರೌಂಡ್ ಇಲ್ಲಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಸ್ವಲ್ಪ ಎರಡು ರೋಟಿ ಮತ್ತು ಒಂದು ದಾಲ್ ಫ್ರೈ ತಿಂದು ಇವಾಗ ವಾಪಸ್ ಹೊರಡೋಣ ಅನ್ಕೋತಾ ಇದ್ದೀನಿ. ಸ್ವಲ್ಪ ಬೇಗ ಹೊರಟಿತ್ತಲ್ವ, ನಿನ್ನೆ ರಾತ್ರಿ ಊಟದಲ್ಲಿ ಕೂಡ ನಿದ್ದೆ ಅಷ್ಟಕ್ಕಷ್ಟೇ ಆಯಿತು. ಸೊ ಈಗ ಚೆನ್ನಾಗಿತ್ತು ಧಾಬಾ. ಇವ್ರ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು ನನಗೆ.
ಇಲ್ಲೊಂದು ರೋಡ್ ಅಂತೂ ಸೂಪರ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ. Almost forty five minutes rest ಮಾಡಿದೆ, ಬೆಳಗ್ಗೆ ಆಗ್ಬಿಡ್ತು. ಮನೆಗೆ ಇ ಟಿ ಬಂದ್ಬಿಟ್ಟು ಹನ್ನೆರಡು ಗಂಟೆ ಹತ್ತು ನಿಮಿಷ ತೋರಿಸ್ತಾ ಇದೆ. ನೋಡೋಣ, ಮಧ್ಯಾಹ್ನ ಇನ್ನೂ ಏನು ಬ್ರೇಕ್ ಆಗದೆ ಇದ್ರೆ ಬೇಗ ರೀಚ್ ಆಗ್ಬೋದು ಅನ್ಕೋತೀನಿ. ಸೊ ನೋಡೋಣ ಹೆಂಗಾಗತ್ತೆ ಅಂತ. ಒಂದು ಸಣ್ಣ ಟೀ ಟ್ಯೂಬ್ ಟೀ ಬ್ರೇಕ್ ತಗೊಳ್ಳೋಣ ಅಂದ್ಕೊಂಡೆ. ಒಂದು ಸಣ್ಣ ಬ್ರೇಕ್ ಆಯಿತು. ಗುರುಪ್ರಸಾದ್ ಗುರುಪ್ರಸಾದ್ ವೆಜ್. ಸೊ ಇವಾಗ we are getting on to Tumakuru Chitradurga tollway, four lane road ಇದು. ಹ್ಮ್. ಸ್ವಲ್ಪ ಜಾಸ್ತಿನೇ ಬ್ರೇಕ್ಸ್ ತಗೋತಾ ಇದ್ದೀನಿ ಇವತ್ತು. ಹ್ಮ್. ನೆನ್ನೆ ರಾತ್ರಿ ನಿದ್ದೆ ಕರೆಕ್ಟಾಗಿ ಆಗಿಲ್ಲ. ಹ್ಮ್. ಚಿತ್ರದುರ್ಗ ಅಂತೂ ರೀಚ್ ಆಯಿತು. ಸೊ ಇವಾಗ ಇಲ್ಲಿ ಮುಂದೆ ಒಂದು ಲೆಫ್ಟ್ ಟರ್ನ್ ಫೋರ್ ಲೇನ್ ಹೈವೇಗೆ, ಚಿತ್ರದುರ್ಗ ಬೆಂಗಳೂರು ಫೋರ್ ಲೇನ್ ರೋಡ್ ಈಗ ಟಚ್ ಆಗುತ್ತೆ ಇಲ್ಲಿ, ಆಯ್ತಾ? Here we go, left turn, right. So ಇಲ್ಲಿಂದ ಇನ್ನೂ ಇನ್ನೂರ ಇಪ್ಪತ್ನಾಲ್ಕು ಕಿಲೋಮೀಟ್ರ್. ಇವಾಗ ಟೈಮ್ ಬಂದ್ಬಿಟ್ಟು ಎಂಟು ಗಂಟೆ ಹದಿನೈದು ನಿಮಿಷ ಆಗಿದೆ. ಹಸುಗಳ ಟ್ರಾನ್ಸ್ಪೋರ್ಟ್.
ಆಲ್ಮೋಸ್ಟ್ ತ್ರೀ ಡೇಸ್ ಆದ್ಮೇಲೆ ಫಸ್ಟ್ ಟೈಮ್ ಒಬ್ಬ ರೈಡರ್ ಕಾಣಿಸ್ತಾ ನಂಗೆ ಈ ರೋಡಲ್ಲಿ. ಯಾಕಂದ್ರೆ ಎಲ್ಲರೂ ಮೋಸ್ಟ್ಲಿ ಈ ಕಡೆ ಹೋಗ್ತಾರೆ, ಕಳಸ ಚಾರ್ಮಡಿ ಆ ಕಡೆ ಹೋಗ್ತಾರೆ. ಈ ರೋಡಲ್ಲಿ ಫಸ್ಟ್ ಟೈಮ್ ತ್ರೀ ಡೇಸ್ ಅಲ್ಲಿ ನಂಗೆ ಒಬ್ಬ ರೈಡರ್ ಕಾಣಿಸ್ದ. ಇದು ಕವಾಸಾಕಿ ಹೋಗ್ತಾ ಇದ್ದಾನೆ. ಗೆಟ್ ಟೈಮ್ ತ್ರೀ ಡೇಸ್ ಅಲ್ಲಿ. ತುಮಕೂರಂತೂ ರೀಚ್ ಆಯ್ತು. ಸೊ ಇವಾಗ ತುಮಕೂರು ಬೆಂಗಳೂರು ಹೈವೇಲಿ ಇದ್ದೀನಿ. So Gadag trip was eighty percent successful ಅಂತ ಹೇಳ್ಬೋದು. ಆ, ನಿನ್ನೆ ಸಾಯಂಕಾಲ ಸ್ವಲ್ಪ ಮಳೆ ಬಂದು ಸ್ವಲ್ಪ ಪ್ಲ್ಯಾನ್ಗಳು ಕ್ಯಾನ್ಸಲ್ ಆಯಿತು. ಅದು ಬಿಟ್ಟರೆ overall it was a very good trip. ನಮ್ಮ ಹಳೆ ಫ್ರೆಂಡ್ಸ್ ಎಲ್ಲ ಮೀಟ್ ಆದೆ. It was lot of fun ಆಯಿತಾ. ಇನ್ನು ಈಗ ನೆಕ್ಸ್ಟ್ ಮೋಸ್ಟ್ಲಿ ಪಾಂಡಿಚೇರಿ ಇಲ್ಲ ಅಂದ್ರೆ ಹಂಪಿ ಅನ್ಸುತ್ತೆ. ನೋಡಬೇಕು ಯಾವಾಗ ಆಗತ್ತೆ ಅಂತ. ಆ, ಆದಷ್ಟು ಬೇಗ ಮಾಡೋಣ, ಯಾಕಂದ್ರೆ I will not be available for few days ನಾವು. ಆದಷ್ಟು ಬೇಗ ವಾಪಸ್ ಊರಿಂದ ವಾಪಸ್ ಬಂದು ಇನ್ನೊಂದು ಟ್ರಿಪ್ ಮಾಡೋಣ, ಇನ್ನೊಂದು ರೈಡ್ ಮಾಡೋಣ ಅನ್ಕೋತಿದ್ದೀನಿ. ಸೊ ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ನನ್ನ ಚಾನೆಲ್ನ ಹೀಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಚಾನೆಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Stay safe, be happy, ride safe. Adios.